Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ-65. ಸೌರಭ್, ನಾನೇನೋ ನಿಮಗೆ ಗುಡ್ ನ್ಯೂಸ್ ಹೇಳೋಣ ಅಂತ ಎಷ್ಟೋ ಆಸೆಯಿಂದ ಬಂದೆ ಅಂತ ಹೇಳ್ತಾ ಸೌರಭ್.
ಸೌರಭ್ನ ಮಾತಿಗೆ ಮೂವರ ಆವೇಶ ಒಂದೇ ಸಾರಿ ಕಮ್ಮಿಯಾಗಿ ಸೌರಭ್ ಹೇಳೋಕೆ ಬಂದಿದ್ದ ಆ ಗುಡ್ ನ್ಯೂಸ್ ಕೇಳೋಕೆ ಅವರ ಕಿವಿಗಳು ಸಿದ್ಧವಾದವು. ಅಬ್ಬಾ, ಈಗ ಸೈಲೆಂಟ್ ಆದ್ರಿ. ಈ ಶಾಂತಿ ಚೆನ್ನಾಗಿದ್ರೂ ಏನೋ ನನ್ನ ಕಿವಿಗೆ ಈ ಪ್ರಶಾಂತತೆ ಹಿತವಾಗಿಲ್ಲ. ಯಾಕೆ ಅಂತೀಯ ಸುಮನ್? ಮೂವರು ಸೌರಭ್ನನ್ನು ನುಂಗಿ ಬಿಡೋ ಹಾಗೆ ನೋಡ್ತಾ ಮೊದಲು ಗುಡ್ ನ್ಯೂಸ್ ಹೇಳ್ತೀನಿ ಅಂದೆ, ಅದೇನೋ ಹೇಳೋ ಅನ್ನೋ ಹಾಗೆ ಇತ್ತು ಅವರ ನೋಟ. ಹೇಳ್ತೀನಿ ಹೇಳ್ತೀನಿ, ಅದು ಹೇಳಿದ ತಕ್ಷಣ ನಿಮ್ಮ ಮುಖದಲ್ಲಿ ಬರೋ ಅಳುವನ್ನು ನೋಡಿ ನನ್ನ ಹಾರ್ಟ್ ಮತ್ತು ಸೋಲ್ ಸ್ಯಾಟಿಸ್ಫೈಡ್ ತೃಪ್ತನಾಗ್ತಾ ನೀನು ಅಂತ ಅಂದು, ಏ ಹೇಳೋ. ಅರೇ ಹೇಳ್ತೀನಿ ಇರೋ, ಹಾಗೆ ಸಡನ್ನಾಗಿ ಹೇಳು ಅಂದರೆ ಹೇಗೆ, ನನಗೆ ನಾಚಿಕೆ ಆಗ್ತಾ ಇದೆಯಪ್ಪ ಅಂತ ಸೌರಭ್ ಮೊದಲ ಬಾರಿಗೆ ನಮ್ಮ ಹಿಟ್ಲರ್ ಬ್ಲಷಿಂಗ್ ಸ್ಮೈಲ್ನೊಂದಿಗೆ. ಸೌರಭ್ ನಾಚಿಕೆ ಪಡ್ತಾ ಇದ್ದೇನೆ ರೀ, ಅರ್ಥ ಮಾಡ್ಕೊಳ್ಳಿ ವಿವರ್ಸ್. ಸೌರಭ್ ನಾಚಿಕೆಯನ್ನು ನೋಡಿದ ಪರಿವಾರದ ಮುಖಚಿತ್ರವನ್ನು ನಿಮ್ಮ ಊಹೆಗೆ ಬಿಡ್ತಾ ಇದ್ದೀನಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸ್ಕೊಳ್ಳಿ. ಏಯ್ ಸುಮನ್, ನಿನಗೆ ಪ್ರಮೋಷನ್ ಕೊಡ್ತಾ ಇದ್ದೀನಿ ಕಣೋ. ಪ್ರಮೋಷನ್ನ ಅರ್ಥವಾಗಿ ಅರ್ಥವಾಗದೆ ಕೋಪದಿಂದ ಕೇಳಿದ ಸೌರಭ್. ಅರೇ ಎಲ್ಲವನ್ನ ಡೈರೆಕ್ಟಾಗಿ ಹೇಳು ಅಂದರೆ ಹೇಗೆ? ನಿಮ್ಮ ಅತ್ತಿಗೆ ನನಗೆ ಡ್ಯಾಡಿಯಾಗಿ ನಿನಗೆ ಚಿಕ್ಕಪ್ಪ ಆಗಿ ಪ್ರಮೋಷನ್ ಕೊಡ್ತಾ ಇದ್ದಾಳೆ ಅಂದರೆ ನಿನಗೆ ಪ್ರಮೋಷನ್ ಬಂದಿದೆ ಅಲ್ಲ, ಅವಳು ಕೊಟ್ಟಿದ್ದಾಳೆ ಕಣೋ. ಖತಮ್. ಮೂವರ ಬಾಯಿ ಒಂದೇ ಸಾರಿ ಇಂಡಿಯಾ ಗೇಟ್ಗಳಷ್ಟು ವಿಶಾಲವಾಗಿ ತೆರೆದುಕೊಂಡ್ರು. ಹಾಗೆ ತೆರೆದ ಮೂವರ ಬಾಯಿಗಳಲ್ಲೂ ಮತ್ತೊಮ್ಮೆ ಲಡ್ಡುಗಳನ್ನು ತುರುಕಿ ಕೊಡ್ತಾ, ಅದು ಆದ್ಯಂತ ಮ್ಯಾಟರ್, ನಾನು ಡ್ಯಾಡಿ, ಈ ಸುಮನ್ ಚಿಕ್ಕಪ್ಪ ಆಗೋಕೆ ಇನ್ನೂ ಜಾಸ್ತಿ ದಿನ ಟೈಮಿಲ್ಲ, ನಿನ್ನೆಯೇ ಕನ್ಫರ್ಮ್ ಆಗಿದೆ ಅಂದ ಸೌರಭ್ ಅದೇ ಬ್ಲಷಿಂಗ್ ಸ್ಮೈಲ್ ಮೇಂಟೈನ್ ಮಾಡ್ತಾ. ಕೃಷ್ಣ ರಾಧಾಳ ಕಡೆ ನೋಡ್ತಾ, ಅರೇ ಮೂರ್ಖ, ನಮ್ಮಿಬ್ಬರ ರಿಲೇಷನ್ ಬಗ್ಗೆನಾ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿನಗೆ ಡೌಟ್ ಬರಬಹುದು, ಅದನ್ನು ನಾನೇ ಕ್ಲಿಯರ್ ಮಾಡಿ ಹೋಗ್ತೀನಿ ಕೇಳು. ಹೇಗಿದ್ರೂ ನನ್ನ ಬೇಬಿ ಈ ಭೂಮಿ ಮೇಲೆ ಕಾಲಿಟ್ಟ ನೆಕ್ಸ್ಟ್ ಮಿನಿಟ್ ನಿಮಗೆ ನರ್ಕದಲ್ಲಿ ಬರ್ತ್ ಕನ್ಫರ್ಮೇಷನ್ ಮಾಡಿದ್ದೀನಲ್ಲ, ನನ್ನ ಬೇಬಿಯಿಂದ ಬೈಗುಳಗಳನ್ನು ಮಾತನಾಡಿಸೋದು ನನಗೆ ಇಷ್ಟ ಇಲ್ಲ. ಒಂದು ವೇಳೆ ನೀವು ಬದುಕಿದ್ರಿ ಅಂದ್ಕೋ, ಆವಾಗ ನನ್ನ ಜೊತೆ ನನ್ನ ಬೇಬಿಯಿಂದಲೂ ನಿಮಗೆ ಬಯಸಬೇಕು, ಅದೆಲ್ಲ ಅವಶ್ಯಕತೆನಾ ಹೇಳು? ಅದಕ್ಕೆ ನನ್ನ ಬೇಬಿ ಈ ವರ್ಲ್ಡ್ಗೆ ಎಂಟ್ರಿ, ನಿಮ್ಮ ಎಕ್ಸಿಟ್ ಒಂದೇ ಸಾರಿ ಆಗಬೇಕು, ಆಗುತ್ತೆ ಕೂಡ ಅಂದ ಸೌರಭ್.
ಸೌರಭ್ ಹೇಳಿದ್ದು ಕೇಳಿದ ಕೃಷ್ಣ ರಾಧಾಳಿಗೆ ಕೋಪದಿಂದ ಮುಷ್ಟಿ ಬಿಗಿಯಿತು. ಇನ್ನು ಸುಮನ್ ಪರಿಸ್ಥಿತಿ. ಇತ್ತ ತನ್ನ ರೂಮ್ಗೆ ಬಂದ ವೇದ ತಕ್ಷಣ ತನ್ನ ತಾತಯ್ಯನವರಿಗೆ ಫೋನ್ ಮಾಡಿದ್ಲು, ಅಸಲಿಗೆ ಏನು ನಡೀತು ಅಂತ ತಿಳ್ಕೊಳ್ಳೋಕೆ. ಅವರು ತಮ್ಮ ಮಗಳ ವಿಷಯದಲ್ಲಿ ತಾನು ಮಾಡಿದ್ದು ಅತಿ ಸಣ್ಣ ತಪ್ಪಾಗಿ ಹೇಳಿ ಸೌರಭ್ನ ತಾತ ಅಂದರೆ ಸೌರಭ್ನ ತಾತ ಮಾಡಿದ್ದು ಅತಿ ದೊಡ್ಡ ತಪ್ಪು ಅಂತ ಚಿತ್ರೀಕರಿಸಿ ಸೌರಭ್ಗೆ ಎಲ್ಲವೂ ಅಪ್ಪನ ಬುದ್ಧಿಗಳೇ ಬಂದಿರುತ್ತೆ ಅಂತ ಸೌರಭ್ನ ಬಗ್ಗೆ ತಪ್ಪು ತಪ್ಪು ಹೇಳಿ ಹೇಗಾದರೂ ಅವನನ್ನು ಮನುಷ್ಯರ ನಡುವೆ ಸೇರಿಸುವ ಹಾಗೆ ಸರಿ ಮಾಡುವ ಹಾಗೆ ದೀನವಾಗಿ ಹೇಳಿದ. ಅವರು ತಾನು ಉತ್ತಮರ ಹಾಗೆ. ಸೌರಭ್ನ ಮಾತುಗಳಿಗೆ ಆಳವನ್ನು ನೋವನ್ನು ಪ್ರತ್ಯಕ್ಷವಾಗಿ ಕೇಳಿದ ವೇದಾಳಿಗೆ ತಾತನ ಮಾತುಗಳಲ್ಲಿ ಎಲ್ಲೂ ಸೌರಭ ಪಟ್ಟ ನೋವು ಕಾಣಿಸಲೇ ಇಲ್ಲ. ಇಷ್ಟು ಸಣ್ಣ ವಿಷಯಕ್ಕೆ ಭಾವ ಮನುಷ್ಯರ ಮೇಲಿನ ನಂಬಿಕೆಯನ್ನು ಕಳ್ಕೊಂಡನ? ನೋ, ಇಲ್ಲ, ಇನ್ನೇನೋ ನಡೆದಿರುತ್ತೆ ಅಂತ ತನ್ನ ಮನಸ್ಸನ್ನು ಹೇಳ್ತಾ ಇರಬೇಕಾದ್ರೆ, ಸರಿ ತಾತಯ್ಯ ನಾನು ಫೋನ್ನ ಇಡ್ತೀನಿ ಅಂತ ಅಕ್ಷತಾ ಪ್ರೆಗ್ನೆಂಟ್ ಅನ್ನೋ ವಿಷಯವನ್ನು ಕೂಡ ಅವರಿಗೆ ಹೇಳದೆ ಕಾಲ್ನ ಕಟ್ ಮಾಡಿದ್ಲು. ಅಸಲು ವಿಷಯ ತಿಳ್ಕೊಳ್ಬೇಕಾದ್ರೆ ಯಾರನ್ನ ಕೇಳಬೇಕು ಅಂತ ಯೋಚಿಸ್ತಾ ಕೂತ್ಲು ವೇದ. ರಾಧಾಳ ಅವರ ಹತ್ತಿರದಿಂದ ಬರ್ತಾ ಇದ್ದ ಸೌರಭ್ ದಾರಿಯಲ್ಲಿ ತನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ. ಸೌರಭ್ ತಾನು ಬರ್ತಾ ಬರ್ತಾ ತಂದಿದ್ದ ಬಾಕ್ಸ್ಗಳನ್ನೆಲ್ಲ ರೂಮ್ಗೆ ತಗೊಂಡು ಬರೋಕ್ಕೆ ಕೆಲಸದವರಿಗೆ ಹೇಳಿ ಅವರ ರೂಮ್ಗೆ ಹೊರಟು ಹೋದ ಸೌರಭ್. ಸೌರಭ್ ರೂಮ್ಗೆ ಬರುವಷ್ಟರಲ್ಲಿ ರಂಗಮ್ಮ ಕೊಡ್ತಾ ಇದ್ದ ಜ್ಯೂಸ್ನ ಬೇಡ ಅಂತ ಮುಖ ತಿರುಗಿಸ್ತಾ ಇದ್ಲು ಅಕ್ಷತಾ. ಅಕ್ಷತಾಳನ್ನು ನೋಡಿ ರಂಗಮ್ಮನ ಕೈಯಿಂದ ಗ್ಲಾಸ್ ತಗೊಂಡ ತಕ್ಷಣ ಅವಳು ಗಪ್ಚುಪ್ಪಾಗಿ ಹೊರಗಡೆ ಹೋದ್ಲು ರಂಗಮ್ಮ. ಸಡನ್ನಾಗಿ ಪ್ರತ್ಯಕ್ಷನಾದ ಸೌರಭ್ನನ್ನ ನೋಡಿ ಅರ್ಥ ಆಗದೆ ನಿಶ್ಚಲವಾಗಿ ಅವನ ಕೈಯಲ್ಲಿರೋ ಗ್ಲಾಸ್ನ ತಗೊಂಡು ಸುಮ್ಮನೆ ಕುಡಿತಾ ಇದ್ಲು ಅಕ್ಷತಾ. ಅಕ್ಷತಾಳನ್ನು ಒಂದು ಸಾರಿ ನೋಡಿ ರೂಮ್ಗೆ ಬರ್ತಾ ಇದ್ದ ಕೆಲಸದವರ ಕೈಯಿಂದ ಬಾಕ್ಸ್ಗಳನ್ನು ರೂಮ್ ಒಳಗಡೆ ಇಳಿಸುತ್ತಾ ಅವರನ್ನು ಹೋಗೋಕೆ ಹೇಳಿ ಡೋರ್ನ ಕ್ಲೋಸ್ ಮಾಡಿದ. ಡೋರ್ನ ಕ್ಲೋಸ್ ಮಾಡಿ ಬಂದ ಅಕ್ಷತಾಳ ಹತ್ತಿರಕ್ಕೆ ಸೌರಭ್ ಬರುವಷ್ಟರಲ್ಲಿ ಗ್ಲಾಸ್ ಖಾಲಿ ಮಾಡಿ ಪಕ್ಕಕ್ಕೆ ಇಡ್ತಾ ಇದ್ದ ಅಕ್ಷತಾಳನ್ನು ಸೀರಿಯಸ್ ಆಗಿ ನೋಡಿ ತನ್ನ ಪಕ್ಕ ಸೆಟಲ್ ಆಗುತ್ತಾ, ಏನೇ ಡಸ್ಕಿ, ನಾನು ಬರೋವಾಗೇನೋ ಕತೆ ಹೇಳ್ತಾ ಇದ್ದೆ, ನಾನೇನು ಮಾಡಿದೆ ಸೌರಭ್ ಅವರೇ ಅಂತ ಇನ್ನೋಸೆಂಟಾಗಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕೇಳಿದ್ಲು. ಡಸ್ಕಿ ಪಾಪ ಕಣ್ಣುಗಳನ್ನು ಟಪಟಪ ಅಂತ ಬಡಿತ. ಅದೆಲ್ಲ ಬೇಡವೇ ಡಸ್ಕಿ, ನನಗೆ ಗೊತ್ತಿಲ್ಲ ಅಂದ್ಕೊಂಡಿಯಾ ನೀನೇನು ಮಾಡಿದೆ ಅಂತ? ನಾನು ಇಲ್ಲ ಅಂತ ರಂಗಮ್ಮ ಜ್ಯೂಸ್ ಕೊಡ್ತಾಯಿದ್ರೆ ಬೇಡ ಅಂತ ನಿನ್ನ ಡಸ್ಕಿ ಮೂತಿಯನ್ನು ಆ ಕಡೆ ಈ ಕಡೆ ತಿರುಗಿಸಿದ್ದು ಕೂಡ ನಾನು ನೋಡಲಿಲ್ಲ ಅಂದ್ಕೊಂಡಿಯಾ? ಅಕ್ಷತಾಳ ಮನಸ್ಸಿನಲ್ಲಿ ನೋಡೇ ಬಿಟ್ರಾ ಅಂತ ಅಂದ್ಕೊಳ್ತಾ ಹಿ ಹಿ ಹಿ, ಅದೆಲ್ಲ ಬೇಕಂತಲೇ ಸೌರಭ್ ಅವರೇ, ಜಸ್ಟ್ ಜೋಕ್ ಮಾಡಿದೆ ನಾನೇಕೆ ಜ್ಯೂಸ್ ಕುಡಿಯಲ್ಲ, ಕುಡಿಯದೇ ಇದ್ದರೆ ನೀವು ಸುಮ್ಮನೆ ಇರ್ತೀರಾ ಏನು? ಕೆಟ್ಟ ಕವರಿಂಗ್ಗಳು ಬೇಡವೇ ಮೆಂಟಲ್ ಡಸ್ಕಿ ಅಂತ ತಲೆ ಮೇಲೆ ಟಪ್ ಅಂತ ಒಂದು ಹೊಡೆದು, ಹೀಗೆ ನಾನು ಸುಮ್ಮನೆ ಇರಲ್ಲ ಅಂತ ಅಲ್ಲ, ನೀನು ತಿನ್ನಬೇಕು, ಕುಡಿಬೇಕು, ನಿನ್ನ ಸಲುವಾಗಿ, ನಮ್ಮ ಬೇಬಿ ಸಲುವಾಗಿ ನೀನು ಹುಷಾರಾಗಿ ಇರಬೇಕು ಅಷ್ಟೇ ಹೊರತು ನಾನು ಬೈತೀನಿ ಅಂತಲೋ ಇನ್ನೇನೋ ಮಾಡ್ತೀನಿ ಅಂತಲೋ ಭಯದಿಂದ ಅಲ್ಲ ಡಸ್ಕಿ. ಇನ್ನೊಮ್ಮೆ ಹೀಗೆ ನನಗೆ ಕಾಣಿಸ್ದೆ ಅಂದ್ಕೋ, ನನ್ನ ಸ್ಮೈಲ್ನಲ್ಲಿ ನಾನು ರಂಗಕ್ಕೆ ಇಳಿಬೇಕಾಗುತ್ತೆ ಅಂದ ಸೌರಭ್ ವಾರ್ನಿಂಗ್ ಕೊಡ್ತಾ. ಅಮ್ಮೋ, ಅಲ್ಲಿವರೆಗೂ ಯಾಕೆ ಸೌರಭ್ ಅವರೇ, ನಾನು ತಿಂತೀನಿ ಅಲ್ವಾ? ಏನು ತಿಂತೀಯ? ಆ ಸೊಪ್ಪು, ಆ ಆಲೂಗಡ್ಡೆ ಹಾಗೆ ಮಡ್ಡಿ ಮುಖ ಹಾಕ್ಕೊಂಡು ಅಳೋ ಥರ ನೋಡ್ತೀಯ. ಏನು ಮಡ್ಡಿ ಡಸ್ಕಿ, ನಾಳೆಯಿಂದ ನಿನ್ನ ಡಯೆಟ್, ಹಸಿ ಹುಲ್ಲು, ಗೆಡ್ಡೆ ಗೆಣಸು ಎಲ್ಲ ಕ್ಯಾನ್ಸಲ್. ದಿನಕ್ಕೆ 2 ಬೇಯಿಸಿದ ಮೊಟ್ಟೆ, ಬ್ರೇಕ್ಫಾಸ್ಟ್ ಬೋಟಿ, ಮಧ್ಯಾಹ್ನ ಲಂಚ್ನಲ್ಲಿ ಮಟನ್, ಸ್ನ್ಯಾಕ್ಸ್ಗೆ ಚಿಕನ್, ಡಿನ್ನರ್ಗೆ ಪಾಯ ಸೂಪ್, ಸೈಡ್ ಡಿಶ್ಶಾಗಿ ವೆಜ್ ಫ್ರೈ, ಫಿಶ್ ಫ್ರೈ, ಕಂಪ್ಲೀಟಾಗಿ ಇದು ನಿನ್ನ ಡಯೆಟ್. ಕಣ್ಣುಗಳು ಅಗಲವಾದವು ಅಕ್ಷತಾಳು. ಏನು ಸೌರಭ್ ಅವರೇ, ಈ ಮೆನು ನಾನು ವೆಜ್ ತಿನ್ನಲ್ಲ ಅಲ್ವಾ? ಕೊಂದು ಹಾಕಿ ಸಮಾಧಿ ಮಾಡ್ತೀನಿ ಮತ್ತೆ ಮಾತು ಅಂದರೆ. ನಿಜ ಹೇಳ್ತಾ ಇದ್ದೀನಿ ಸೌರಭ್ ಅವರೇ, ನಾನು ಚಿಕ್ಕಂದಿನಿಂದ ನನಗೆ ನಾನ್ ವೆಜ್ ತಿನ್ನೋ ಅಸಲಿಗೆ ಇಷ್ಟ ಆಗೋಲ್ಲ ರೀ. ಅದನ್ನು ನೋಡಿದ್ರೇ ಮೈಯೆಲ್ಲ ಏನೋ ಒಂದು ರೀತಿ ಆಗುತ್ತೆ ಅಂತ ಹೇಳಿದ್ಲು ಅಕ್ಷತಾ. ಬಾಯಿ ಮುಚ್ಚು ಈಡಿಯಟ್, ಮತ್ತೆ ನಾನ್ ವೆಜ್ ತಿನ್ನಲ್ಲ ಅನ್ನೋ ಮಾತು ನಿನ್ನ ಬಾಯಿಂದ ಹೊರಗಡೆ ಬಂತಂದರೆ ಈಗ ಹೇಳಿದ ಐಟಮ್ಸ್ಗಳನ್ನೆಲ್ಲ ಬೇಯಿಸದೆ ಹಾಗೆ ಬಾಯಲ್ಲಿ ತುರುಕ್ಬಿಡ್ತೀನಿ ಅಂದ ಸೌರಭ್. ಛೀ, ಯಾಕೆ ಹಸಿ ಮಾಂಸ ಅಂತ ಒಂದು ದರಿದ್ರವಾದ ಎಕ್ಸ್ಪ್ರೆಷನ್ನ ಕೊಟ್ಟಳು ಡಸ್ಕಿ. ಹಸಿ ಮಾಂಸ ಅಲ್ಲ, ಹಸಿಯೇ ತಿಂದಿದ್ದೀರಲ್ಲ. ಪ್ಲೀಸ್ ಪ್ಲೀಸ್ ಸೌರಭ್ ಅವರೇ, ಈಗ ನವರಾತ್ರಿ ಅಲ್ವಾ, ಈಗ ನಾವು ನಾನ್ ವೆಜ್ ತಿನ್ನಬಾರ್ದು ಹೇಳಿದ್ಲು ಅಕ್ಷತಾ. ಕೊಲ್ತೀನಿ ಕಂಚು ಡಸ್ಕಿ, ನಾಟಕ ಮಾಡಿದರೆ ಅಂತ ಮೂಗಿನ ಮೇಲೆ ಒಂದೇಟು ಹಾಕಿ, ನವರಾತ್ರಿಗೆ ದಸರಾ ರಜೆ ಅಂತ ರಜೆ ತಗೊಳ್ಳೋಕೆ ನೀನೇನು ಸ್ಕೂಲ್ಗೆ ಹೋಗೋ ಸ್ಟೂಡೆಂಟೇನು? ಮೂಗಿನ ಮೇಲೆ ಉರಿತಾ ಇರಬೇಕಾದ್ರೆ ಉಜ್ಜಿಕೊಳ್ತಾ ಅಳು ಮುಖ ಹಾಕಿದ್ಲು ಎಟ್ಟಿ ಡಸ್ಕಿ. ಹಾಗೆ ಇಡಬೇಡ ಡಸ್ಕಿ ಫೇಸನ್ನು. ಸರಿ ಬಿಡು, ಈ ನವರಾತ್ರಿ ಆ ಮೆನುಗೆ ರಜೆ ಘೋಷಿಸ್ತಾ ಇದ್ದೀನಿ, ಆದರೆ ದಸರಾದ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಿನಗೆ ಇದೇ ಮೆನು ಅಪ್ಲೈ ಆಗುತ್ತೆ ಅಂತ ಹೇಳ್ದ ಸೌರಭ್. ಹಾಂ ಹಾಂ, thank you Saurabh ಅವರೇ.
ಅಂತ ಸೈಡ್ ಹಗ್ ಮಾಡ್ಕೊಳ್ತಾ, ಸೌರಭ್ ಅವರೇ ಆ ಬಾಕ್ಸ್ನಲ್ಲಿ ಏನಿದೆ ಅಂತ ಕೇಳಿದ್ಲು ಮುದ್ದು ಮುದ್ದಾಗಿ. ಮುದ್ದಾಗಿ ಮುದುಡಿದ ತುಟಿಗಳ ಮೇಲೆ ಕಿಸ್ ಮಾಡಿ, ಅದರಲ್ಲೇನಾ ನೋಡು ಅಂತ ಒಂದು ಬಾಕ್ಸ್ ತಗೊಂಡು ಅಕ್ಷತಾಳ ತೊಡೆಯ ಮೇಲೆ ಇಟ್ಟು ಸೌರಭ್ ಎಕ್ಸೈಟ್ ಆಗಿ ಆ ಬಾಕ್ಸ್ ಓಪನ್ ಮಾಡಿ ನೋಡ್ದ. ಅಕ್ಷತಾಳಿಗೆ ಅದರಲ್ಲಿ 4x6 ಸೈಜ್ನಲ್ಲಿ ಗೋಲ್ಡನ್ ಫ್ರೇಮ್ನೊಂದಿಗೆ ಸುಂದರವಾದ ಡಿಸೈನ್ ಮಾಡಿದ ಸೌರಭ್ ಮತ್ತು ಅಕ್ಷತಾ ಕ್ಲೋಸ್ ಆಗಿರುವ ಫೋಟೋ ನೋಡಿ ಆ ಫೋಟೋದಲ್ಲಿರೋ ಸೌರಭ್ನ ಫೇಸನ್ನು ಕೈಯಿಂದ ಸವರಿದ್ಲು. ನಾನು ಚೆನ್ನಾಗಿದ್ದೀನಿ ಅಲ್ವಾ ಡಸ್ಕಿ ಕೇಳಿದ ಸೌರಭ್. ಹೌದು, ನಿಮಗೇನು ಸೌರಭ್ ಅವರೇ, ಆ ಆಕಾಶದಲ್ಲಿರೋ ಚಂದ್ರನಿಗಾದರೂ ಕಲೆ ಇರಬಹುದು, ಆದರೆ ನಿಮಗೆ ಯಾವುದೇ ಕಲೆ ಇಲ್ಲ, ಕಲೆ ಇಲ್ಲದ ಚಂದ ಮಾಮ ನೀವು ಅಂದ್ಲು. ಸೌರಭ್ಗೆ ಬೆರಳು ಮುರಿಯುತ್ತಾ, ನನಗೆ ಗೊತ್ತೇ ಇದೆ ಮುದ್ದಿರು ಡಸ್ಕಿ, ನಿನ್ನನ್ನು ಅಂದ ನೋಡಿಯೇ ಬಿದ್ದು ಹೋಗಿದ್ದೀಯಾ ಅಂತ, ಆದರೆ ಹೊರಗಡೆ ತೋರಿಸಲ್ಲ ನೀನು, ದೊಡ್ಡ ಕಂಚು ನೀನು. ಒಪ್ಪಿಕೊಳ್ತಾ ಇದ್ದೀನಿ ಸೌರಭ್ ಅವರೇ, ನಿಮ್ಮ ಅಂದಕ್ಕೆ ನಾನು ಬಿದ್ದು ಹೋದೆ, ಆದರೆ ಈಗ ಈ ಫೋಟೋ ಯಾಕೆ ನನಗೆ ಅರ್ಥ ಆಗಲಿಲ್ಲ ಪಾಪ ಅವಳಿಗೆ. ಯಾಕೆ ಅಂದರೆ ಈ ಪಿಚ್ಚಿ ಡಸ್ಕಿ ನಮ್ಮ ಇಂಟಿಮೇಷನ್ ದಿನ ನೀನು ಏನು ಹೇಳಿದೆ ಒಂದು ಸಾರಿ ರಿವೀಲ್ ಮಾಡ್ಕೋ ಅಂತ ಹೇಳ್ದ. ಏನು ಹೇಳಿದೆ ಸೌರಭ್ ಅವರೇ? ಒಂದು ಏಟಿಗೆ ಸೌರಭ್ ಅಕ್ಷತಾಳ ಬುರುಡೆ ಮೇಲೆ ಬಾರಿಸುತ್ತಾ, ಅದಕ್ಕೇನೆ ಪಿಚ್ಚಿ ಡಸ್ಕಿ ನಿನ್ನನ್ನು ನಾನ್ ವೆಜ್ ತಿನ್ನೋಕೆ ಹೇಳೋದು, ಆ ಸೊಪ್ಪು ತಿಂದು ತಿಂದು ನಿನ್ನ ಬ್ರೈನ್ ಕೂಡ ಅಲ್ಲೇ ನಿಂತ್ಬಿಟ್ಟಿದೆ. ಉಸ್ ಸೌರಭ್ ಅವರೇ, ನೀವು ತೀರಾ ಹೇಳಿದ್ದೀರಾ, ಯಾವಾಗಲೂ ಹೇಳಿದ್ದು ಈಗ ಸಡನ್ನಾಗಿ ನೆನ್ಪು ಮಾಡ್ಕೊ ಅಂದರೆ ಹೇಗೆ ಬರುತ್ತೆ ಹೇಳಿ, ಅದಕ್ಕೂ ನಾನ್ ವೆಜ್ಗೂ ಏನು ಸಂಬಂಧ ಅಂದ್ಲು ಅಮಾಯಕ ಆಗಿ. ನಿನ್ನ ಗುಂಡಗಿನ ಮಂಡೆನೇ ನಿನ್ನ ಮಂಡೆ ಕಣೆ, ಏನು ಸಂಬಂಧನೋ ಕೇಳು, ಅವರು ಹೇಳ್ತಾಳೆ. ಆದರೆ ಆ ದಿನ ನೀನೇನು ಹೇಳಿದ್ದೆ ಅಂತ ನಾನೇ ನಿನಗೆ ನೆನಪು ಮಾಡ್ತೀನಿ ಅಂತ ಅಕ್ಷತಾಳ ಕಣ್ಣ ಮುಂದೆ ಚಟ್ ಕಾಯಿನ ತಿರುಗಿಸಿದ ಸೌರಭ್. ಅಂದರೆ ಫ್ಲ್ಯಾಶ್ ಬ್ಯಾಕ್ಗೆ ಹೋದ. ಡಸ್ಕಿ, ನನಗೊಂದು ಡೌಟ್, ಈಗ ನಮಗೆ ಮಕ್ಕಳು ಹುಟ್ಟಿದರೆ ನಿನ್ನ ಕಲರ್ನಲ್ಲಿ ಇರ್ತಾರಾ ಅಥವಾ ನನ್ನ ಕಲರ್ನಲ್ಲಿ ಇರ್ತಾರಾ? ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಯಾರಾದರೂ ಜಾಸ್ತಿ ನಮ್ಮ ಕಣ್ಮುಂದೆ ಇರ್ತಾರೋ ಅವರ ಹೋಲಿಕೆಗಳೊಂದಿಗೆ ಮಕ್ಕಳು ಹುಟ್ಟುತ್ತಾರಂತೆ ಸೌರಭ್ ಅವರೇ. ಆ ಲೆಕ್ಕದಲ್ಲಿ ನಾನು ಕಣ್ಣು ಮುಚ್ಚಿದ್ರು ತೆರೆದ್ರು ನನ್ನ ಕಣ್ಣಲ್ಲಿ ಅಲ್ಲ, ನನ್ನ ಮನಸ್ಸಲ್ಲಿ ಯಾವಾಗಲೂ ನಿಮ್ಮ ರೂಪವೇ ಇರುತ್ತೆ, ಅದಕ್ಕೆ ನಿಮ್ಮ ಹಾಗೇನೆ ಹುಟ್ಟುತ್ತಾರೆ ಅಂತ ಹೇಳಿದ್ಲು ಅಕ್ಷತಾ ಅವರ ಫಸ್ಟ್ ನೈಟ್ ದಿನ. ಈಗ ನೆನಪಾಯ್ತಾ? ಅದಕ್ಕೆ ಇನ್ನು ಮುಂದೆ ರೂಮ್ ತುಂಬ ಇಂಚು ಕೂಡ ಗ್ಯಾಪ್ ಇಲ್ಲದೇ ನಮ್ಮ ನಮ್ಮ ಫ್ಲೆಕ್ಸ್ಗಳಿಂದ ತುಂಬಿಸ್ಬಿಡ್ತೀನಿ. ಆಗ ನಮ್ಮ ಬೇಬಿಗೆ ನನ್ನ ಕಲರ್ ನಿನ್ನ ಬ್ಯೂಟಿ ಇಳಿದು ಹೋಗ್ಬಿಡಬೇಕು ಅಷ್ಟೇ ಅಂದ ಸೌರಭ್ ತನ್ನ ಬುದ್ಧಿವಂತಿಕೆಯಿಂದ.
ಈಗ ನಿನಗೆ ನೆನಪಾಯ್ತಲ್ವಾ? ಅದಕ್ಕೆ ಇನ್ಮೇಲೆ ರೂಮ್ ತುಂಬ ಇಂಚು ಜಾಗ ಬಿಡದೆ ನಮ್ಮಿಬ್ಬರ ಫೋಟೋಗಳಿಂದ ತುಂಬಿಸ್ಬಿಡ್ತೀನಿ. ಆಗ ನಮ್ಮ ಮಗುವಿಗೆ ನನ್ನ ಬಣ್ಣ, ನಿನ್ನ ಸೌಂದರ್ಯ ಇರಬೇಕು ಅಷ್ಟೇ ಅಂತ ಸೌರಭ್ ಬುದ್ಧಿವಂತಿಕೆಯಿಂದ. ಡಸ್ಕಿ ಪಾಪ ಸೈಲೆಂಟಾಗಿ ನಕ್ಲು. ಏನೇ ಡಸ್ಕಿ, ಯಾಕೆ ಹಾಗೆ ನಗ್ತಾ ಇದೀಯಾ? ಏನಿಲ್ಲ ಸೌರಭ್. ಅಚ್ಚಾ, ನಿನ್ನ ಆ ಕವರಿಂಗ್ ಡಸ್ಕಿ ಮುಖದಿಂದ ನನ್ನಂಥ ಇಂಟೆಲಿಜೆಂಟ್ನ ನೀನು ಮ್ಯಾನೇಜ್ ಮಾಡೋದಕ್ಕೆ ಆಗಲ್ಲ ಕಣೆ. ಸುಮ್ಮನೆ ಯಾಕೆ ನಗ್ತಾ ಇದೀಯಾ ಹೇಳು. ಹೇಳಿದ ಮೇಲೆ ಮತ್ತೆ ಕೋಪ ಮಾಡ್ಕೋಬಾರ್ದು, ಮೊದಲೇ ಕೇಳ್ತಾ ಇದ್ದೀನಿ ಅಂದ್ಲು ಅಕ್ಷತಾ. ನೀನು ಹೇಳೋ ಕತೆ ಡಿಸೈಡ್ ಮಾಡುತ್ತೆ ನಾನು ಕೋಪ ಮಾಡ್ಕೋಬೇಕೋ ಅಥವಾ ಹೊಡಿಬೇಕಾ ಅಂತ ಅಂತ ಹೇಳಿ ಅವಳನ್ನು ಎಳೆದು ತನ್ನ ಮಡಿಲಲ್ಲಿ ಕೂರಿಸ್ಕೊಂಡ ಸೌರಭ್. ಏನು ಹೊಡಿತೀರಾ ಅಂತ ಎರಡೂ ಕೆನ್ನೆಗೆ ಕೈನ ಅಡ್ಡ ಇಟ್ಕೊಂಡು ಬೆದರಿಕೆಯಿಂದ ಹೆದರಿಕೆಯಿಂದ ಕೇಳಿದ್ಲು ಅಕ್ಷತಾ. ಪಾಪದೋಳು. ಹಿಂದಿನಿಂದ ಅವಳನ್ನು ಅಪ್ಪಿಕೊಂಡು ಸೊಂಟದ ಮೇಲೆ ಕೈನ ಬಿಗಿಗೊಳಿಸಿ ಕುತ್ತಿಗೆ ಮೇಲೆ ಒದ್ದೆ ತುಟಿಗಳನ್ನು ಒತ್ತುತ್ತಾ, ಈ ಮಧ್ಯೆ ನಿನ್ನನ್ನು ಹೊಡೆಯದೆ ನನ್ನ ಕೈ ನಿನ್ನ ಕೆನ್ನೆ ಚೆನ್ನಾಗಿ ಪಾಲಿಷ್ ಆಗಿದೆ ಡಸ್ಕಿ, ಒಂದ್ಸಲ ಅದರ ವ್ಯಾಲಿಡಿಟಿನ ತೀರಿಸ್ಬಿಡೋಣ ಅಂದ ಸೌರಭ್. ಅಯ್ಯೋ, ಹಾಗಾದರೆ ನಾನು ಹೇಳೋದೇ ಇಲ್ಲ. ಕಲರ್ ಬೋನ್ ಮೇಲಿನ ಚರ್ಮವನ್ನು ಹಲ್ಲಿನ ಮಧ್ಯೆ ಸಿಕ್ಕಿಸಿ ಕಚಕ್ ಅಂತ ಕಚ್ಚಿ ಹೇಳ್ದೇ ಇದ್ದರೆ ಮೂತಿ ಒಡೆಯುತ್ತೆ, ಆಗ ಹಲ್ಲು ಇಲ್ಲದ ಡಸ್ಕಿ ಆಗಿಬಿಡ್ತೀಯ. ಅಳೋ ಮುಖ ಮಾಡಿಕೊಂಡು, ಇದು ಅನ್ಯಾಯ ಸೌರಭ್ ಅವರೇ, ಹೇಳಿದ್ದು ಹೊಡಿತೀರಾ, ಹೇಳ್ದೇ ಇದ್ದರೂ ಹೊಡಿತೀರಾ, ಇದು ಯಾವ ನ್ಯಾಯ ಅಂದ್ಲು ಅಕ್ಷತಾ. ಇದು ಸೌರಭ್ನ ನ್ಯಾಯ, ನನ್ನ ಕೋರ್ಟ್ನಲ್ಲಿ ನ್ಯಾಯ ಹೀಗೆ ಇರುತ್ತೆ. ಈಗ ಹೇಳ್ತೀಯಾ ಇಲ್ಲಾಂದರೆ ಜ್ಯೂಸ್ ಕುಡಿಲಾ? ಅಸ್ಲಿಗೆ ರಾತ್ರಿಯಿಂದ ಜ್ಯೂಸ್ ಸಿಕ್ಕದೆ ನಾಲಿಗೆ ಲಬಲಬ ಅಂತ ಬಡ್ಕೋತಾ ಇದೆ ಅಂತ ನಾಲಿಗೆಯಿಂದ ಕುತ್ತಿಗೆ ಮೇಲಿನ ತೇವವನ್ನು ಚುಂಬಿಸ್ತಾ ಹೇಳ್ದ. ಹ್ಞೂ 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 ಬೇಡ ಬೇಡ, ಹೇಳ್ಬಿಡ್ತೀನಿ. ಅಸ್ಲಿಗೆ ಜ್ಯೂಸ್ ಅಂತ ತಲೆ ಬಡಿದುಕೊಂಡು, ಚೇಚೆ ರಕ್ತ ಕಡಿಮೆ ಇದೆ ಅಂತ ಹೇಳಿದ ಡಾಕ್ಟರ್, ನೀವು ನೋಡಿದರೆ ಜ್ಯೂಸ್ ಜ್ಯೂಸ್ ಅಂತ ನನ್ನ ರಕ್ತವನ್ನೇ ಮರೆಸುವ ಹಾಗೆ ಮಾಡ್ತಾ ಇದ್ದೀರಾ ಅಂತ ಮುನಿಸಿನಿಂದ ಅಂದ್ಲು ಅಕ್ಷತಾ. ಇನ್ನೂ 7 ತಿಂಗಳು 23 ದಿನ ಜ್ಯೂಸ್ ಇಲ್ಲದೆ ನಾನು ಹೇಗಿರಬೇಕೋ ಏನೋ ಅಂತ ದುಃಖದ ಫೇಸ್ ಮಾಡಿದ ಸೌರಭ್. ಸೌರಭ್ನ ಧ್ವನಿಯಲ್ಲಿದ್ದ ದುಃಖವನ್ನು ಕೇಳಿ ಅಕ್ಷತಾ ತನ್ನಗೆ ಕಿರುನಗೆ ನಗ್ತಾ ಅಚ್ಚುಚ್ಚೋ ಪಾಪ ಅಂದ್ಕೊಂಡ್ಲು ವ್ಯಂಗ್ಯವಾಗಿ. ಅಕ್ಷತಾ ನಗು ನೋಡಿದ ಸೌರಭ್ ತನ್ನ ಕೈ ಮುಷ್ಟಿಯಲ್ಲಿ ಸರಿಯಾಗಿ ಹಿಡ್ಕೊಂಡಿದ್ದ ಆ ನಾಜೂಕಿನ ಸೊಂಟದ ಮೇಲೆ ಎರಡೂ ಬೆರಳುಗಳಿಂದ ಚಿವುಟ್ತಾ, ನಗಬೇಡ ಕನ್ನಿಂಗ್ ಡಸ್ಕಿ, ನನಗೆ ಕೋಪ ಬರುತ್ತೆ ಅಂದ ಬಿಗಿಯಾಗಿ. ಸೌರಭ್ನ ಕೈ ಬೆರಳುಗಳು ಮಾಡ್ತಾ ಇದ್ದ ಕಚಗುಳಿಗೆ ನುಲಿಬಾಗ್ತಾ, ಆಹಾಹಾ ಸರಿ ಸರಿ ಸೌರಭ್, ನಗಲ್ಲ ಅಂದ್ಲು. ಹಾಗಾದರೆ ಹೇಳು, ಆಗ ಯಾಕೆ ನಕ್ಕಿದ್ದೀಯ ನೀನು? ಅದು ತುಂಬಾ ಅಂತ ಕಿವಿಯ ಕೆಳಭಾಗವನ್ನು ಕಚ್ಚಿದ ತಕ್ಷಣ ಹಬ್ಬ ಹೇಳ್ತೀನಿ ಸೌರಭ್, ನೀವು ನಿಮ್ಮ ಬಣ್ಣ ನನ್ನ ಸೌಂದರ್ಯದಿಂದ ಮಗು ಹಿಡಿದು ಹೋಗಬೇಕು ಅಷ್ಟೇ ಅಂದ್ರಿ ಅಲ್ವಾ? ಹ್ಞೂ ಅಂದೆ, ಇನ್ಫ್ಯಾಕ್ಟ್ ಆಗೋದು ಅದೇ ಅಲ್ವಾ ಅಂದ ಅನುಮಾನದಿಂದ. ಎಲ್ಲಿಯೋ ಅಕ್ಷತಾ ಮಾತುಗಳು ಗಲಿಬಿಲಿ ಮಾಡ್ತಾ ಇವೆ ಅನ್ನಿಸ್ತಾ. ಹ್ಞೂ ಅದೇ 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 ಆಗುತ್ತೆ ಅಂದ್ಕೊಳ್ಳಿ. ಒಂದು ವೇಳೆ ಸಪೋಸ್, ಹಾಂ ಫಾರ್ ಸಪೋಸ್ ಒಂದು ವೇಳೆ ಅದು ರಿವರ್ಸ್ ಆದರೆ ಹೇಗೆ ಅಂತ ಅಂದ್ಲು ಅಕ್ಷತಾ. ಹಾಂ ಹಾಂ ಹಾಂ, ಇದು ನನ್ನ ಡೌಟ್ ಅಲ್ಲ ಸೌರಭ್, ಇದು ಅವರ ಡೌಟ್ ಕೂಡ ಅಲ್ವಾ? ಅಂದರೆ ಕತೆ ಕೇಳ್ತಾ ಇರೋ ನಿಮಗೂ ಡೌಟ್ ಇಲ್ವಾ? ಅದನ್ನು ಕೇಳಿದ ಸೌರಭ್ಗೆ ಥಟ್ಟಂತ ಪೊರೆ ಹಾರಿ ಕೆಮ್ಮುತ್ತಾ ಅಕ್ಷತಾನನ್ನು ತನ್ನ ಕಡೆಗೆ ತಿರುಗಿಸ್ಕೊಂಡ ಒಡಲಲ್ಲೇ. ಇತ್ತ ವೇದ, ಇಷ್ಟು ಸಣ್ಣ ವಿಷಯಕ್ಕೆ ಭಾವ ಜನರ ಮೇಲೆ ನಂಬಿಕೆ ಕಳ್ಕೊಂಡಿರ್ತಾನ? ಇಲ್ಲ ಇಲ್ಲ, ಬೇರೆ ಏನೋ ನಡೆದಿರುತ್ತೆ ಅಂತ ತನ್ನ ಮನಸ್ಸು ಹೇಳ್ತಾ ಇದ್ರೆ, ಸರಿ ಅಜ್ಜಯ್ಯ ಅಂತ ಅಕ್ಷತಾ ಪ್ರೆಗ್ನೆನ್ಸಿ ವಿಷಯ ಅವನಿಗೆ ಹೇಳ್ದೇನೆ ಕಾಲ್ ಕಟ್ ಮಾಡಿಬಿಟ್ಟೆ. ನಿಜವಾದ ವಿಷಯ ತಿಳ್ಕೊಳ್ಬೇಕಾದ್ರೆ ಯಾರನ್ನ ಕೇಳಬೇಕೆಂದು ಆಲೋಚಿಸ್ತಾ ಕೂತ್ಲು. ಹಾಗೆ ಆಲೋಚನೆಯಲ್ಲಿದ್ದ ವೇದ ಪಾಪ ಸಡನ್ನಾಗಿ ಮೈಂಡ್ನಲ್ಲಿ ಹೊಳೆದ ಹೆಸರೇ ರಂಗಮ್ಮ. ಎಸ್, ಭಾವ ಕೂಡ ಅಂದಿದ್ರಲ್ವಾ ಅವನ ಮನೆಯಲ್ಲಿ ನಡೆದ ವಿಷಯಗಳೆಲ್ಲ ರಂಗಮ್ಮನಿಗೆ ಗೊತ್ತು ಅಂತ. ಅಂದರೆ ರಂಗಮ್ಮನಿಗೆ ಎಲ್ಲ ವಿಷಯಗಳು ಜೊತೆ ಅಜ್ಜಿ ಅಜ್ಜಯ್ಯಗಳ ಬಗ್ಗೆ ಕೂಡ ಗೊತ್ತಿರುತ್ತೆ ಅನ್ಕೋತೀನಿ ಅಂದ್ಕೊಂಡ್ಳು. ಆದರೆ ರಂಗಮ್ಮ ನಾನು ಕೇಳಿದರೆ ಹೇಳ್ತಾಳ? ನೋ ನೋ, ಖಂಡಿತ ಹೇಳಲ್ಲ. ಹೇಗೆ ಕೇಳಬೇಕು? ಒಂದು ವೇಳೆ ಅಕ್ಷತಾನನ್ನು ಕೇಳಿದರೆ? ಹಾಂ ಅದೇ ಸರಿ, ಅಕ್ಷತಾ ಆದರೆ ಏನಾದರೂ ಮಾತಿನಲ್ಲಿ ಇಟ್ಟು ಕೇಳಿಬಿಡಬಹುದು, ಅವಳು ಆದರೆ ಈಸಿಯಾಗಿ ಹೇಳಿಬಿಡ್ತಾಳೆ ಅಂದ್ಕೊಂಡು ತಕ್ಷಣ ಅಕ್ಷತಾ ರೂಮ್ಗೆ ಹೋಗಬೇಕು ಅಂದ್ಕೊಂಡ್ಳು. ಅಂದ್ಕೊಂಡದ್ದೇ ತಡ ರೂಮಿನಿಂದ ಬೆಕ್ಕಿನ ಹಾಗೆ ಹೊರಗಡೆ ಬಂದ ವೇದ ಪಾಪ ಅಷ್ಟರಲ್ಲಿ ಸೌರಭ್ ಬರೋದ್ರಿಂದ ಅಕ್ಷತಾ ರೂಮಿನಿಂದ ಹೊರಗಡೆ ಬಂದು ಕೆಳಗಡೆ ಬರ್ತಾ ಇದ್ದ ರಂಗಮ್ಮನನ್ನು ನೋಡಿ, ಅಮ್ಮಯ್ಯ ರಂಗಮ್ಮ ಕೂಡ ಕೆಳಗಡೆ ಬಂದಿದ್ದಾಳೆ ಅಂದರೆ ಈಗ ರೂಮ್ನಲ್ಲಿ ಅಕ್ಷತಾ ಒಂಟಿಯಾಗಿ ಇರ್ತಾಳೆ ಅಂದ ಹಾಗೆ ಅಂತ ತನ್ನಷ್ಟಕ್ಕೆ ತಾನೇ ಕನ್ಫರ್ಮ್ನ ಮಾಡಿಕೊಂಡ್ಳು. ತನ್ನ ರೂಮ್ನಿಂದ ಸಂಪೂರ್ಣವಾಗಿ ಹೊರಗಡೆ ಬಂದಳು. ಕಿಚನ್ಗೆ ಹೋಗ್ತಾ ಇದ್ದ ರಂಗಮ್ಮನೊಂದಿಗೆ ರಂಗಮ್ಮ, ಅಕ್ಷತೆ ನಿದ್ದೆ ಮಾಡಿದ್ಲ, ಈಗ ಅವಳಿಗೆ ತಲೆನೋವು ಹೇಗಿದೆ ಅಂತ ಕೇಳಿದ್ಲು ವೇದ. ಪಾಪ ಏನೂ ತಿಳಿಯದೆ.
ಅಕ್ಷತಾ ಬಗ್ಗೆ ಈ ದಿನ ಅವಳನ್ನೇ ಎರಡು ಸಾರಿ ಕೇಳಿದ್ದಕ್ಕೆ ವೇದ ಮೇಲೆ ಡೌಟ್ ಬಂದ ರಂಗಮ್ಮ ವೇದನನ್ನ ಮೇಲಿಂದ ಕೆಳಗಿನವರೆಗೆ ಅನುಮಾನದಿಂದ ನೋಡಿ, ಪರವಾಗಿಲ್ಲ ವೇದ, ಪರವಾಗಿಲ್ಲ ವೇದಮ್ಮ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಸೌರಭ್ ಸರ್ ಬಂದಿದ್ದಾರೆ ಅಲ್ವಾ, ಇನ್ನು ಮುಂದೆ ಅವಳು ರೆಸ್ಟ್ ತಗೊಳ್ತಾಳೆ ಅಂದ್ಲು ಮೂತಿಯನ್ನು ತಿರುಗಿಸ್ತಾ ಅವಳ ಮೇಲೆ ಸ್ವಲ್ಪ ಕೋಪದಿಂದ. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕತೆ ನೋಡ್ತಾ ಇರೋರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.